ಕರ್ನಾಟಕ ಮಹಾರಾಷ್ಟ್ರ ಗಡಿಯಲ್ಲಿ ಕನ್ನಗಲ್ಲು ಅಂತ ಒಂದು ಹಳ್ಳಿ ಇತ್ತು. ಚಿಕ್ಕ ಜಾಗ, ಚಿಕ್ಕ ಮನೆಗಳು, ದೊಡ್ಡ ನಂಬಿಕೆಗಳು, ಹಳ್ಳಿಯ ವಿಶಿಷ್ಟ ನಿಯಮಗಳು. ರಾತ್ರಿ 11 ಗಂಟೆಯ ನಂತರ ಬಾಗಿಲು ತೆರೆದರೆ ಮನೆಯಲ್ಲಿ ಶ್ಯಾಡೋ ಬೆಳಿಗ್ಗೆ ಕಾಣಿಸೋದಿಲ್ಲ. ಹಳ್ಳಿಯವರು ಹೇಳೋ ಮಾತು, ರಾತ್ರಿ ಬರುವುದು ಮನುಷ್ಯ ಅಲ್ಲ ಅಂತ. ಯಾರು ಇದಕ್ಕೆ ಫುಲ್ ಡೀಟೇಲ್ಸ್ ಕೊಡೋದಿಲ್ಲ. ಕೇವಲ 15 ವರ್ಷಗಳಲ್ಲಿ 3 ಜನರು ಕಾಣೆಯಾದರೂ ಅಷ್ಟೇ ಗೊತ್ತು. 2021ರ ಆಗಸ್ಟ್ನಲ್ಲಿ ಈ ಹಳ್ಳಿಗೆ ಹೊಸ ಟೀಚರ್ ಬಂದ. ಅವನ ಹೆಸರು ಶಶಿಧರ್. ಅವನು ಸಿಟಿ ಬ್ಯಾಕ್ಗ್ರೌಂಡ್, ಲಾಜಿಕ್ ಥಿಂಕರ್. ಹಳ್ಳಿಯ ಜನರ ನಂಬಿಕೆ ಕೇಳಿದ ಕೂಡಲೇ ಅವನು ನಗುತ್ತಾ, ಇಷ್ಟು ರಾತ್ರಿ ಬಾಗಿಲು ತಟ್ಟೋದು ಯಾರು ತಡ್ತಾರೆ ಅಂತ ಕೇಳ್ತಾನೆ. ಯಾರು ಅಲ್ಲ ಸಾರ್, ಅವಳು ತಡ್ತಾಳೆ, ಅವಳು ತಡ್ತಾಳೆ ಅಂತ ಹಿರಿಯರು ಹೇಳ್ತಾರೆ. ಅವನು ಸೀರಿಯಸ್ ಆಗಿ ತಗೊಳ್ಳೋದೇ ಇಲ್ಲ. ಒಂದು ರಾತ್ರಿ 10:40ಕ್ಕೆ ಅವನ ಮನೆಗಪ್ಪಳದಲ್ಲಿ ಏನೋ ಟಪ್ ಟಪ್ ಅಂತ ಶಬ್ದ ಬರುತ್ತದೆ. ಕಿಟಕಿಯಿಂದ ಟಾರ್ಚ್ ಹಾಕಿ ನೋಡ್ತಾನೆ, ಯಾರೂ ಇರಲ್ಲ. ಆದರೂ ಗೆಜ್ಜೆಗಳ ಮಣ್ಣಿನ ಶಬ್ದ ಮತ್ತೆ ಒಬ್ಬ ಗರ್ಭಿಣಿ ಅಳೋ ಶಬ್ದದಂತೆ ಡಿಸ್ಟೆನ್ಸ್ ಎಕೋ ಆಗುತ್ತಿರ್ತದೆ. 11:43ಕ್ಕೆ ಬಾಗಿಲು ಟಕ್ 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 ಅಂತ ಯಾರೋ ತಟ್ಟುವ ಹಾಗೆ ಆಗುತ್ತದೆ. ಶಶಿಧರ್ ಯಾರು ಅಂತ ಕೇಳ್ತಾನೆ. ಹೊರಗಿನಿಂದ ಮಹಿಳೆಯ ಧ್ವನಿ, ಬಾಗಿಲು ತೆರೆಯಿರಿ, ನನಗೆ ಸಹಾಯ ಬೇಕು ಅಂತ. ಅವನು ಬಾಗಿಲಿನ ಕಡೆ ಬರುವಷ್ಟರಲ್ಲಿ ಅವನ ಮನೆಯ ಎದುರಿನ ಲಕ್ಷ್ಮಮ್ಮ ಕೂಗಿ ಹೇಳ್ತಾಳೆ, ತೆಗಿಬೇಡಿ ಸಾರ್, ಅವಳು ಅಲ್ಲ ಅಂತ. ಬಾಗಿಲು ತಟ್ಟೋದು ಶಾಕ್ ಆಗಿ ನಿಂತು ಹೋಗುತ್ತದೆ. ಮುಂದಿನ ದಿನ ಲಕ್ಷ್ಮಮ್ಮ ಹೇಳ್ತಾರೆ, 20 ವರ್ಷಗಳ ಹಿಂದೆ ಗರ್ಭಿಣಿ ಹೆಂಗಸು ಸೇತು ರಾತ್ರಿ ಹೊಟ್ಟೆ ನೋವಿನಲ್ಲಿ ಒಬ್ಬಳೇ ಸತ್ತಳು. ಬಾಗಿಲು ತಟ್ಟಿದರೂ ಯಾರೂ ತೆರೆಯಲಿಲ್ಲ, ಯಾರೂ ತೆಗೆಯಲಿಲ್ಲ. ಅವಳು ಸತ್ತ ದಿನದಿಂದ ಒಬ್ಬ ಗರ್ಭಿಣಿಯ ಶ್ಯಾಡೋ ಹಳ್ಳಿಯ ಬಾಗಿಲು ತಟ್ಟುತ್ತಿದ್ದಾರೆ ಅನ್ನೋ ನಂಬಿಕೆ ಇದೆ ಅಂತ ಹೇಳ್ತಾಳೆ. ಬಾಗಿಲು ತೆರೆದವರ ಮರಳಿ ಕಾಣಿಸೋದೇ ಇಲ್ಲ. ಶಂಕರ, ನಂಜಯ್ಯ ಒಂದು ಸಿಟಿ ಸ್ಟೂಡೆಂಟ್, ಇವರು ತೆಗೆದರು ಮತ್ತೆ ಕಾಣಿಸಲೇ ಇಲ್ಲ. ಶಶಿಧರ್ ನಂಬಲಿಲ್ಲ ಇವನ್ನೆಲ್ಲನೂ. ಇದೆಲ್ಲ ಇಮ್ಯಾಜಿನೇಷನ್, ಗೋಸ್ಟ್ ಅಂದ್ರೆ ನಿಜವಾಗ್ಲೂ ಇಲ್ಲ ಅಂತ ಅವನು ತಲೆ ಕೆಡಿಸಿಕೊಂಡ. ಆದರೆ ಅದೇ ಸೇಮ್ ನೈಟ್ ಮತ್ತೆ ಫುಟ್ ಸ್ಟೆಪ್. ಇದು ಕ್ಯಾಶುವಲ್ ಅಂದುಕೊಳ್ತಾನೆ. ರಾತ್ರಿ 12:13ಕ್ಕೆ ಬಾಗಿಲಿನ ಕೆಳಗಿನ ಗ್ಯಾಪ್ನಲ್ಲಿ ಒಂದು ಹೆಂಗಸಿನ ಕಾಲಿನ ನೆರಳು ನಿಧಾನವಾಗಿ ಅಲುಗಾಡುವ ಹಾಗೆ ಆಗುತ್ತದೆ. ಮತ್ತೆ ಬಾಗಿಲು ತೆರೆ, ಮಗು ರಕ್ತ ಬರುತ್ತಿದೆ ಎಂದು ಅಳುವ ಶಬ್ದ ಕೇಳಿಸುತ್ತದೆ. ಶಶಿಧರ್ಗೆ ಸ್ಪಿನ್ ಆಗಿ ಚಳಿಯಾಗಂತೆ ಆಗುತ್ತದೆ. ಶಶಿಧರ್ ಕ್ಯೂರಿಯಾಸಿಟಿಯಿಂದ ಕಣ್ಣುರಿ ಮೂಲಕ ನೋಡಿದ. ಕಣ್ಣುರಿಯಲ್ಲಿದ್ದ ದೃಶ್ಯ ಜೀವಭಯ ಕೊಂಡಂತೆ. ಅರ್ಧ ಬಿಳಿ ಅರ್ಧ ಕಪ್ಪಾದ ಮುಖ, ಕೆಂಪು ಕಣ್ಣುರಿಗಳು, ದೊಡ್ಡ ಗರ್ಭ, ತುಟಿಯಿಂದ ರಕ್ತ ಮತ್ತು ಅಸಹಜ ನಗು. ಆಕೆ ನಿಧಾನವಾಗಿ ಹೇಳುತ್ತಾ, ನೀನು ನನ್ನ ನೋಡಿದೀಯಾ, ಈಗ ಬಾಗಿಲು ತೆಗೆಯಲೇಬೇಕು ಅಂತ ಹೇಳ್ತಾಳೆ. ಅವನು ಬೆನ್ನೆಲುಬು ಚಳಿಯಾಗಿ ಹಿಂದೆ ಸರಿಯುತ್ತಾನೆ. ಮತ್ತೆ ಲೈಟ್ ಆಫ್ ಆಗುತ್ತದೆ. Phone torch on and off ಆಗುತ್ತಲೇ ಇರುತ್ತದೆ. ಕಿಟಕಿಯ ಹೊರಗಡೆ ಟಕ್ ಟಕ್ ಅಂತ ಜನ್ನಲ್ಲೇ ಕೆಳಗೆ ಕೈ ಸರಿಯುವ ಶಬ್ದ ಬರುತ್ತದೆ. ಹಿರಿಯರು ಟಾರ್ಚರ್ಸ್ ತೆಗೆದುಕೊಂಡು ಓಡಿ ಬಂದಾಗ ಎಲ್ಲವೂ ಸಡನ್ ಆಗಿ ಸೈಲೆಂಟ್ ಆಗಿತ್ತು.
ಹಿರಿಯರು ಫೈನಲಿ ನಿಜ ಹೇಳ್ತಾರೆ ಅವನಿಗೆ. ಅವಳ ಗಂಡ ಬೇರೆ ರಾಜ್ಯದವನು. ಅವಳು ಹೊಟ್ಟೆ ನೋವಿನಿಂದ ಬಾಗಿಲು ತಟ್ಟಿದರು, ಯಾರೂ ಹೊರ ಬರಲಿಲ್ಲ. ಆ ನಂತರ ಯಾರ ಬಾಗಿಲಿನಲ್ಲಿ ನೆರಳು ಕಾಣಿಸಿದರೂ ಬಾಗಿಲು ತೆರೆದವರ ನೆರಳು ಬೆಳಗ್ಗೆ ಕಾಣೋದಿಲ್ಲ ಅಂತ ಹೇಳ್ತಾರೆ. ಹಳ್ಳಿಯವರ ನಂಬಿಕೆಯ ಪ್ರಕಾರ ಆ ಶ್ಯಾಡೋ ಮನುಷ್ಯನ ಶ್ಯಾಡೋವನ್ನೇ ತೆಗೆದುಕೊಂಡು ಹೋಗುತ್ತದೆ. ಶಶಿಧರ್ ಹಳ್ಳಿಯನ್ನ ಬಿಡೋ ಪ್ಲಾನ್ ಮಾಡ್ತಾನೆ. ಆದರೆ ಲಾಸ್ಟ್ ನೈಟ್ ಮತ್ತೆ ಅದೇ ಬಾಗಿಲ ಶಬ್ದ ಬರುತ್ತದೆ. ಈ ಬಾರಿ ಯಾರೂ ತಡೆಯಲಿಲ್ಲ. ಅವಳು ಹಾಸಿಗೆಯ ಹತ್ತಿರ ಬಂದಂತೆ ಅವನಿಗೆ ಭಾಸವಾಗುತ್ತದೆ. ಅವನು ಮಲಗಿದ್ದಾಗ ಅವನ ಕಿವಿಯಲ್ಲಿ, ನೀನು ನನ್ನನ್ನು ನೋಡಿದೀಯಾ, ನಾನು ನಿನ್ನ ಹಿಂಬಾಲಿಸುತ್ತಿದ್ದೇನೆ ಅನ್ನೋ ಒಂದು ಕೇಳೋ ಶಬ್ದ ಬರುತ್ತದೆ. ಅವನು ತಿರುಗಿ ಟಾರ್ಚ್ ಹಾಕಿದ ಕ್ಷಣ ಅಲ್ಲಿ ಯಾರೂ ಇರಲಿಲ್ಲ. ಆದರೆ ಗೋಡೆಯ ಮೇಲೆ ಒಂದು ಬಣ್ಣದ ಕೈ ಮುದ್ರೆ, ಸುಟ್ಟ ದೇಹದಂತೆ ಕಪ್ಪು ಮಾರ್ಕ್ಗಳು. ಮುಂದಿನ ಬೆಳಗ್ಗೆ ಹಳ್ಳಿಯಿಂದ ಹೊರಬರ್ತಾನವನು. ಹಿರಿಯರು ಅಂಜಿಸಿ ಹೇಳ್ತಾರೆ, ಸರ್, ನೀವು ಕಣ್ಣೂರಿಯಿಂದ ನೋಡಿದ್ದು ನಿಮ್ಮ ದೊಡ್ಡ ತಪ್ಪು. ಅವಳನ್ನು ಒಮ್ಮೆ ನೋಡಿದರೆ ಅವಳಿಗಿನ್ನೂ ರೀಸನ್ ಬೇಕಾಗೋದಿಲ್ಲ ಅಂತ ಹೇಳ್ತಾರೆ. ಶಶಿಧರ್ ಸೈಲೆಂಟ್ ಆಗಿ ಇರ್ತಾನೆ. ಅವನು ಬೆಂಗಳೂರಿನಲ್ಲಿ PG ಒಂದರಲ್ಲಿ ಸೆಟಲ್ ಆಗ್ತಾನೆ. 3 ದಿನಗಳಲ್ಲಿ ಎಲ್ಲ ನಾರ್ಮಲ್ ಇರುತ್ತದೆ. ಆದರೆ 4ನೇ ದಿನಕ್ಕೆ 11:45 ಅದೇ ನಾಕಿಂಗ್ ಸೌಂಡು, ಟಕ್ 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 ಅಂತ. ರೂಮ್ಮೇಟ್ಸ್ಗಳು ಟ್ರಿಪ್ಗೆ ಹೋಗಿದ್ದರಿಂದ ಅವನು ಒಬ್ಬನೇ ಇರ್ತಾನೆ ರೂಮಲ್ಲಿ. PG owner CCTV check ಮಾಡ್ತಾನೆ. ನಾಕ್ ಶಬ್ದ ಇದೆ, ಆದರೆ ವಿಡಿಯೋದಲ್ಲಿ ಯಾರೂ ಇಲ್ಲ. ಡೋರ್ ಹ್ಯಾಂಡಲ್ ತನ್ನತ್ತಾನೇ ಮೂವ್ ಆಗ್ತಿದೆ. ಒಂದು ರಾತ್ರಿ ಅವನು ಮಿರರ್ ನೋಡುತ್ತಿದ್ದ. ಅಲ್ಲಿ ರಿಫ್ಲೆಕ್ಷನ್ ಹಿಂಭಾಗದಲ್ಲಿ ಗರ್ಭಿಣಿಯ ಕೆಂಪು ಕಣ್ಣುಗಳು. ಆಕ್ಚುಲಿ ರೂಮ್ನಲ್ಲಿ ಅವಳು ಇರಲಿಲ್ಲ, ಸೊ ರಿಫ್ಲೆಕ್ಷನ್ನಲ್ಲಿ ಮಾತ್ರ ಇದೆ. ಅವನು ಗಾಬರಿಯಾಗಿ ಬಿಡ್ತಾನೆ. 12:03ಕ್ಕೆ PG hallway ಲೈಟ್ಸ್ಗಳೆಲ್ಲ ಆನ್ ಅಂಡ್ ಆಫ್ ಆಗ್ತಿರ್ತವೆ. ಬಾಗಿಲಿನ ಕೆಳಗೆ ಮತ್ತೆ ಶ್ಯಾಡೋ ರೂಪ ಕಾಣಿಸಿಕೊಳ್ಳುತ್ತದೆ. ಈ ಬಾರಿ ಅದೇ ಶ್ಯಾಡೋ PGನ ಹೊರಗಿನ ಕೆರಿಯರ್ ಕೇಲಿಂಗ್ನಲ್ಲಿ ಅಪ್ಸೈಡ್ ಡೌನ್ ನಿಂತಂತೆ ಕಾಣಿಸುತ್ತದೆ. ಶಶಿಧರ್ನ ಹಾರ್ಟ್ ಬೀಟ್ ಜಾಸ್ತಿ ಆಗುತ್ತದೆ. CCTV last clip. Shashidhar door slowly open ಮಾಡ್ತಾನೆ. ಅವನು ಹೊರಗೆ ನೋಡುತ್ತಾನೆ. CCTV ಫ್ರೇಮ್ನಲ್ಲಿ ಸಡನ್ ಆಗಿ destruction. Next second camera normal. ಆದರೆ ಶಶಿಧರ್ ಕಾಣೆಯಾಗಿರ್ತಾನೆ. ಓನ್ಲಿ ಡೋರ್ ಮಾತ್ರ ಓಪನ್ ಆಗಿ ಇರ್ತದೆ. ಫ್ಲೋರ್ ಮೇಲೆ ಗರ್ಭಿಣಿಯ ಬ್ಲಡಿ ಫುಟ್ ಪ್ರಿಂಟ್ಸ್. ಪೊಲೀಸ್ ಎಂಕ್ವೈರಿ ವೇಳೆ PG owner ಹೇಳ್ತಾರೆ, ಅವನು ಇಲ್ಲಿ ಒಬ್ಬ ಶ್ಯಾಡೋ ಜೊತೆ ಮಾತನಾಡುತ್ತಿದ್ದ, ನಮಗೆ ಯಾರೂ ಕಾಣಲಿಲ್ಲ, ಆದರೆ ಅವನಿಗೆ ಯಾರೂ ಕಾಣ್ತಿದ್ರು ಅಂತ ಹೇಳ್ತಾನೆ. Police close the case missing person ಎಂಬುದಾಗಿ ಕ್ಲೋಸ್ ಮಾಡ್ತಾರೆ. ಫಿಲ್ ಸ್ಟಿಲ್ ಓಪನ್. ಇಂದಿಗೂ PG room number 304ಕ್ಕೆ ಬಾಡಿಗೆದಾರರು ಯಾರೂ ಬರೋದಿಲ್ಲ. ಲೇಟ್ ನೈಟ್ ಪಾಸ್ ಆಗೋ ವಿದ್ಯಾರ್ಥಿಗಳು ಹೇಳ್ತಾರೆ, ಆ ರಾತ್ರಿ 11:45ಕ್ಕೆ ಒಬ್ಬ ಗರ್ಭಿಣಿ ಮಹಿಳೆಯ ನೆರಳು PGಯ ಕಟ್ಟಡದ ಮೇಲ್ಛಾವಣಿಯಲ್ಲಿ ನಿಂತಿರ್ತದೆ ಅಂತ ಹೇಳ್ತಿರ್ತಾರೆ. ಶಶಿಧರ್ ಕೂಡ ಕಾಣೆಯಾದ ಮೇಲೆ ಅವಳ ಖರ್ಚು ಇನ್ನೂ ಮುಗಿದಿಲ್ಲ ಅನ್ನೋದು ಲೋಕಲ್ಸ್ಗಳ ನಂಬಿಕೆಯಾಗಿದೆ. ಆಕೆ ಯಾರನ್ನು ಹುಡುಕುತ್ತಿದ್ದಾಳೆ ಹಾಗಾದ್ರೆ? ಇನ್ನೂ ಬಾಗಿಲು ತಟ್ಟೋದು ಯಾವುದೇ ಕಾರಣಕ್ಕೂ ನಿಲ್ಲಿಸಲಿಲ್ಲ. ನಮಸ್ಕಾರ.